ಕೊಂಚ ನೀರು ಬೋಡಾಗ ನಾಲ್ಕೈಟಮ ತಟ್ಟಿಜ ಕೈ ತೊಳಿಜಿರ. ಹಾ, ಆದಾಗಲೇ ಉದ್ದ ಕಡೆ ಮಹಾದಿಂದ್ರ ಪರಿಶ್ರಮ ಆಭಾಸಯಂತ ಆದಿಕ ಸಮಯುಕ್ತ ಕೃತಾರಾಗಿನ ಶತ ತವಾ ಇಂದ್ರ ಇಂದ್ರ ಪದಂ ನೃತ್ಯಂ ಸತ್ಯಮತಂ ಸತ್ಯಕರ್ಮಂ ಶ್ರದ್ಧಾದಂ ಸೋಮರಾಜಾತಂ ಪದಾಸಾತೆ ಕಾಮಕ್ಷೇತ್ರ ಕಾಮಸತ್ರಮಾಂತಂ ಇಂದ್ರ ವಿಶ್ರಮ. ಸರಿ, ನನ್ನ ಆನಂದ
ಇವ ಅಲ್ಲಿ ಹೋಗಿ ಒಳಗೆ ಹೋಗಿ ನಿಲ್ಲಿ.
ಚಳಿ.
ಅತ್ತ ಆ ಕಾರ್ ಅಲ್ಲಿ ಪಾದ ಪಾದ ಅಡಿ ಅಡಿ ಪಾದ ಅಡಿ.
ಕೊಡಿ ಹಿಡ್ಕೊಳ್ಳಿ.
ಎರಡೊಟ್ಟಿಗೆ ಹಾಕಿದ ಎರಡು ಮೂರು ಕಡೆ. ಅದು ಬೇಡ, ಈ ಮೇಲಿಂದಲೇ.
ಅದು ಒಂಜಿ ಸುತ್ತು ಅಲ್ಲಲ್ಲ, ಸುತ್ತು ಸಪೋರ್ಟ್ ಬೇಕಾದ.
ಬೇಗನೆ ಬಾಡಿ ದೀಪ ಕಟ್ ಮಾಡ್ಬೇಡ.
ಇದೆಲ್ಲ ಇಡು. ಬೆಂಕಿ ಹಿಡಿಯೋರು
ನೀವಿಬ್ರು ಒಳಗೆ ಕೂತ್ಕೊಳ್ಳಿ.
ತರಬಾರ್ದಿತ್ತಾರೆ ಅದು.
ಎಡಕೈತ ಮಿಕ್ಕಿ ಎಣ್ಮೆ ಸೊನ್ನೆ
ಬಂಗಾರ ಬಂಗಾರಗಾನೆ ಗೊತ್ತಿದೆ.
ಚೂರು ಎಣ್ಮೆ ಸೊನ್ನೆ.
ಚೂರು ಸಾಕಂತೆ. ಇದು ಇದು.
ಬಾರಿ ಬಾರಿ ಬೆಂಗಳೂರು.
ಇಲ್ಲಿ ಎರಡು ಮೂರು ಉಂಡೆ ಇಜಿಲೆ ಕೈ ಎರಡು ಉಂಡೆ ಇಜಿಲೆ ಸಿತ್ತು ಸಿತ್ತು
ಎಲ್ಲಿದ್ದಾರೆ?
ಇತ್ತ.
ಹಾ ಸಿತ್ತು. ಹಾ ಎರಡು ಎರಡು ಆ ಬಜೆಟ್ ಕೂಡ ಎಣ್ಮೆ ನೀರು ಕೊಡ್ತು ಚೂರು ಎಣ್ಮೆ ಇತ್ತ ಬದಿಟಿಗಿಲೆ ಆಯ್ಕೆಲ್ಲ ಬದಿಟಿಗಿಲೆ ಚೂರು ಎರಡು ನೀರು ಕೊಡಿ, ಎರಡು ಉಂಡೆ ಇಲ್ಲ ಎಣ್ಮೆ ನೀರು ಕೊಡಿ.
ಮೂಲ. ಬೇಡ ಬೇಡ. ಹಾ. ಮೂರು ಜಾಗ ಇದೆಯಾ ಅದು ಇಲ್ಲ? ಹಾ, ಸರಿ ಸರಿ ಸರಿ. ಸರಿ. ಫಸ್ಟಿಗೆ ಎಡ್ಮೆ ನೀರು.
ಚೂರು ಎಣ್ಮೆ ನೀರು, ಎರಡು ಉಂಡೆ ಕೂಡ ಎಣ್ಮೆ ನೀರು. ನಂಗೆ ಅಂತ ಸರಿ ಕೈ ಮುಗಿಯೋಣ. ವಾಸ ಓಂ ತಮೇವ ಅಪಿ ತಮಿ ತಮಿ ಚಂ ಕತ್ತಿ ಕತ್ತಿ.
ಕತ್ತಿಗೊರ್ಲೆ ಹೀಗೆ ಸುತ್ತಿಗೆ ಕಟ್ಟಿಗೆ.
ದೂರ ಹಾಕು. ಹೀಗೆ ಬಾ, ಹೀಗೆ ಬಾ, ಹೀಗೆ ಬಾ.
ಒಂದ್ ಸ್ವಲ್ಪ ಹಾಕೊಂಬ.
ಅಲ್ಲಿಂದ ತಲೆಗೆ ಹಾಕು.
ಹಿಂಗ್ ಸುತ್ತ ಬಾ ಅಂತಾರೆ, ನೀವು ಪಾಡ್ಲೆ ಅಂದ್ರೆ ಈ ಕಡೆ ಬರ್ಬೇಕಲ್ಲ, ಜಾಗ ಕೊಡಿ.
ಹಾ, ಹೀಗೆ ಹೀಗೆ ಬಾ, ಹೀಗೆ ಬಾ.
ಹಾ, ಏನು ಗತಿ ಇತ್ತು?
ಮೇಲೆ ಹಾಕು.
ಫ್ರೆಶ್ ಮಾಲೆ ನಿಮ್ಗೆ ಕೊಡತ್ತು. ಕಟ್ಟಿಗೆ ಹಾಕು, ಕಟ್ಟಿಗೆ ಹಾಕು. ಗಂಧದ ಚಟ್ನಿ. ನಾರಾಯಣ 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 ನಾರಾಯಣ. ಕನ್ನಡ ಇಂದ ಬನ್ನಿ ಹಿಂಗ ಕುಳ್ಳ ಕುಳ್ಳ ಬಣ್ಣ ನೋಡ್ಕೊಳ್ಳ. ಹಾ, ಸರಿ ಸರಿ. ಸತೀಶ ಆಚೆ ಮನೆ. ಹಾ, ನಾರಾಯಣ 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 ನಾರಾಯಣ. ಸ್ವಲ್ಪ ಬರಲ್ಲ, ಪ್ಲಾಸ್ಟಿಕ್ ಹಾಕು.
ರಾಮ ಶರ್ಮಣೆ ಸಾರ್ವಭೌಮರಾಯ ಪ್ರೀತಾಯ. ಕೊಡಿ. ಮತ್ತೆ ಬಾಯ್ದಾಳೆ ಮಿಕ್ಕಿ.
ಸರಿ, ಸರಿ.
ಬಲೆ ಬಲೆ. ಎರಡು ಕಣ್ಣಿಗೆ, ಎರಡು ಕಣ್ಣುಗಳಿಗೆ, ಬಾಯಿಗೆ, ಮೂಂಕದಡೆ ಎರಡೆ ಕೆಲಸ ಆದ್ರಿ.
ಆದ್ರೆ ಓಕೆ.
ತೂಕ ಕೊಡ್ಕೊಲ್ಲೆ.
ಹಾ ಹಾ.
ಈ ಕಡೆ ಇದನ್ನು ತಗೊಂಡು ಬೆಂಕಿ ಹಚ್ಕೊಂಡು ಅದು ಹೋಗಿ ಹಚ್ಕೊ ಅಲ್ಲಿ. ನೀನ್ ಮೆತ್ತಗೆ ಇಡು, ಒಳಗೆ ಹಾಕು, ಒಳಗೆ ಹಾಕು. ಬಿಡು.
ಎಲ್ಲಿ ಓಡ್ಲು ಕಾವು.
ಸ್ವಲ್ಪ ಹೊತ್ತು ಹಿಡ್ಕೊ, ಬೆಂಕಿ ಹಿಡ್ಕೊ.
ಇಲ್ಲಿ ರಾತ್ರಿ ಹೊರಟು ಬಂದು ನೀವೆಲ್ಲ ಸಹಾಯ ಮಾಡಿದ್ರಿ, ನೋಡಿದ್ರಿ. ಹುಲಿ ಥರ ಇದ್ದರು, ಹುಲಿ ಥರ ಹೋದರು. ನಮ್ಮಪ್ಪ ಯಾವತ್ತಿದ್ರು ಹುಲಿನೇ.
ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಹೇಳ್ದೆ, ಅಪ್ಪು ಮಾಮನ ಮಾತಾಡ್ಸ್ಕೊಂಬ ಅಂತ. ಅಪ್ಪು ಮಾಮ ಚಿರು ಮಾಮ ಇಬ್ಬರು ಅಲ್ಲೇ ಸಿಗ್ತಾರೆ, ಹೋಗಪ್ಪ. ವಿಷ್ಣುವರ್ಧನ್ ಅಂದರೆ ಪಂಚಪ್ರಾಣ. ಫಸ್ಟು ಅವ್ರ ಚೆಕ್ ಬಂದಿದೆ ಫಸ್ಟು ಚೆಕ್ ಬಂದಿದೆ ರಾಜ್ಕುಮಾರ್ ಮನೆಯವ್ರದ್ದು.
ಫುಲ್ ಆ್ಯಕ್ಟರ್ಸ್ ಮೇನ್
ಫಸ್ಟ್ ಕೈ ತುತ್ತು ರಾಜ್ಕುಮಾರ್ ಅವ್ರ ಹೆಂಡತಿ ಅವ್ರು ತಿಂದರು, ಪಾರ್ವತಮ್ಮ ಅವ್ರದ್ದು. ಅದೆಲ್ಲ ಹೇಳಿದರು ಅಷ್ಟೇ. ಇವಾಗೆಲ್ಲ ನೆನಪು. ಇವಾಗ ನನಗೆ ಒಂದೇನು ಇಷ್ಟ ಆಯ್ತು ಅಂದರೆ, ಇವಾಗ ನಮ್ಮಪ್ಪ ಯಾವಾಗ ಬೇಕಾದ್ರೂ ಫಿಲ್ಮಲ್ಲಿ ಮೂ ಟಿ ವಿಯಲ್ಲಿ ಸಿಗ್ತಾರೆ, ಮಾತಾಡ್ಸೋಕ್ಕಾಗಲ್ಲ.
ಆಶಾ ಭೋಸ್ಲೆ.
ಹುಲಿ ಥರ ಇದ್ದರು ನಿಮ್ಮ ಮುಂದೆ ಎಲ್ಲ. ನಮ್ಮ ರಿಲೇಟಿವ್ಸ್ ಎಲ್ಲ ಹೇಳಿದ್ರು ನನಗೆ, ನಾನು ಹುಟ್ಟೋಕ್ಕಿಂತ ಮುಂಚೆ ಉಡುಪಿನ ಆಳಿದವರು ಡಾನ್ ಆಗಿ, ಭಯ ಇಲ್ಲದೆ. ಅದನ್ನೇ ನಾನು ಕಂಟಿನ್ಯೂ ಮಾಡ್ಕೊತಿದ್ದೀನಿ. ಕೊನೆಯ ಆಸೆ ಅವ್ರು ಕ್ರಿಕೆಟ್ ಆಗಬೇಕಂತ, ಆಗ್ತೀನಿ. ಅವರ ಕೊನೆಯಾಗಿರೋ ಇದು ಹೇಳಿದ್ದ ಮಾತೇ ನನಗೆ ಇವಾಗ ಗುರಿ. ಅದು ಬಿಟ್ಟು ಬೇರೆ ಎಂಥ ಬೇಡ. ಅವ್ರಿಗೆ ಕಟ್ಟಿದ ಬಟ್ಟೆ ಎಲ್ಲ ಉಂಟು ನನ್ನ ಹತ್ರ. ಅವ್ರು ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಬಳೆ ಕೊಟ್ಟೋದ್ರು, ಇಟ್ಕೊ ಮಗನೇ ಅಂತ. ಬೇರೆ ಎಂತ ಬೇಕು ಅಷ್ಟೇ. ಇವಾಗ ಅಪ್ಪ ಇರ್ತಾರೆ ಒಟ್ಟಿಗೆ, ನೀವೆಲ್ಲ ಇರ್ತೀರಲ್ಲ.
ಇಪ್ಪತ್ತೈದು ಸಾವಿರ ಎಕರೆ ಉಂಟು, ಇಪ್ಪತ್ತೈದು ಸಾವಿರ
ಅವರದು ಗಡ್ಡ ಮೀಸೆ ಎಲ್ಲ ನಿಮ್ಗೆ ಭಾಳ ಇಷ್ಟನಾ?
ಬೆಂಡ್ ಇಲ್ಲಿ
ತುಂಬ.
ಮತ್ತು
ಮತ್ತೆ ತೋಟದಲ್ಲಿ
ಹಾಂ, ಹೇಳಿ.
ಹುಲಿ ಥರ ನೋಡಿದವನು ಅವ್ರನ್ನ ಹಿಂಗೆ ನೋಡೋಕ್ಕೆ ಯಾರಿಗೆ ಇಷ್ಟ ಆಗತ್ತೆ? ಅವ್ರು ಹೆಂಗಿರೋ ಹೆಂಗಿರೋ ಹಂಗೇ ಇರಬೇಕು.
ನನ್ನ ಅಕ್ಕನೇ ನೆನಪದು
ಈ ಥರ ಎಲ್ಲ ನೋಡ್ರೆ ಯಾರಿಗೆ ಇಷ್ಟ ಆಗತ್ತೆ?
ಎಲ್ಲ ಗಮ್ಮತ್ತು.
ಎತ್ತು ನೋಡಿ, ಓಮ್ ನೋಡಿ ಹೆಂಗಿದ್ರು, ಹುಲಿ ಥರ ಇದ್ದರು ನಮ್ಮಪ್ಪ. ಹೇಳ್ಕೊಳಕ್ಕೆ ಹೆಮ್ಮೆ. ಇವಾಗಲೂ ಅಷ್ಟೇ, ಅವ್ರು ಎಲ್ಲೇ ಇದ್ದರು ಅವ್ರ ಮೇಲಂತೂ ನಾನು ನೋಡಲ್ಲ, ಮೇಲೆ ನಮ್ಮಪ್ಪ, ನನ್ನ ಹೃದಯದಲ್ಲೇ ನಮ್ಮಪ್ಪ ಇರ್ತಾರೆ. ಪರವಾಗಿಲ್ಲ, ದೇವ್ರ ದೈವ ಹೇಳಿ ಹೇಳಿದ್ರು ನಡೆಸ್ಕೊಡ್ತೀನಿ ಅಂತ. ದೇವ್ರ ದೈವ ಎರಡು ಮಾತಂತು. ಇವಾಗ ಎಲ್ಲಿ ದೇವ್ರೂ ಇಲ್ಲ ದೈವನೂ ಇಲ್ಲ. ಕೊಟ್ಟಿದ್ದ ಮಾತೇ ದೇವ್ರ ದೈವ ತಪ್ಪಿದ್ರೆ ಹೆಂಗಾಗತ್ತೆ? ತುಂಬ ಹೇಳೋ ಡಾಕ್ಟರ್ಸ್ ಎಲ್ಲ ಹೇಳಿದಾಗ ಆಲ್ಮೋಸ್ಟ್ ಇಂಪಾಸಿಬಲು ವಾಪಸ್ ನಾರ್ಮಲಾಗಿ ಬರೋಕ್ಕೆ ಅಂತ. ನಾನು ಕತ್ತೆತ್ತಿ ತಿರುಗಾಡ್ತಿದ್ದೆ, ದೈವ ಪವರ್ ಇದೆ, ದೇವರಿದ್ದಾರೆ ಅಂತ.
ಅಲ್ಲ, ಅವ್ರು ನೆಗ್ಲೆಕ್ಟ್ ಮಾಡಿದರು, ಹಾಗೇನು ಇದಾಗಿಲ್ವಾ?
ಬ್ಯುಸಿ ಇದ್ದರು. ಕೆ ಜಿ ಎಫ್ ಟು ಅವಾಗ ಪೀಕಲ್ಲಿತ್ತು, ಫೇಮೆಲ್ಲ ಇತ್ತು, ಹೆಸರೆಲ್ಲ ಬಂದಿತ್ತು. ನೆಗ್ಲೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗಿತ್ತು, ಅವ್ರಿಗೆ ತೊಂದರೆ ಆಗ್ತಿತ್ತು ಮನೇಲಿ. ಅಂದರೂ ಕೆ ಜಿ ಎಫ್ ಮುಗೀಲಿ ಕೆ ಜಿ ಎಫ್ ಮುಗೀಲಿ ಅಂತಿತ್ತು. ಕೆ ಜಿ ಎಫ್ ಆದ್ಮೇಲೆ ಹೋದರು ಟಕ್.
ಮುತ್ತಪ್ಪರ ಮಾಡಿ
ಆಮೇಲೆ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಏನು ದೇವ್ರು ಕೊಟ್ಟ ಆಯಸ್ಸು,
ಆಯುಷ್ಯ ಇವತ್ತು ನಿನ್ನೆ
ದೇವರು ದೈವ ಎಲ್ಲ ನೋಡ್ಕೊತೀನಿ ಅಂದಿತ್ತು, ಇಲ್ಲ ಅಷ್ಟೇ. ಲಾಸ್ಟಾಗಿ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ದೂರ ಬಂದ್ರಿ, ಇದ್ರಿ ಹೇಳ ಬೆಳಗ್ಗೆ ರಾತ್ರಿ ಯಶ್ ಮಾಮ ಬಂದರು, ಧ್ರುವ ಮಾಮ ಅವ್ರು ಬಂದರು.
ಊಟ ಮಾಡಿದ ಕಾಫಿ ಕುಡಿದಿದ್ದಾರಾ? ಕಾಫಿ ಸರಿ ಇದ್ರಲ್ಲ.
ನಿಮ್ಮ ಹೆಸರು ಹೇಳಿ, ಹೆಸರು ಹೇಳಿ.
ಆಯಿತಾ? ನಂದಾ?
ಹೌದು.
ನಂದು ರೋಷನ್ ರಾಯ್ ಅಂತ, ಸನ್ ಆಫ್.
ನಾನು ನನ್ನ ತಂದೆ ತಾಯಿ ಇದೇ ಮಾಡಲಿಲ್ಲ, ಅವ್ರು ಇದು ಮಾಡ್ಬೇಕು ಅನ್ಸಿತ್ತು, ಅದಕ್ಕೆ ಇಲ್ಲಿವರೆಗೂ ಬಂದೆ. ಆ್ಯಕ್ಚುಲಿ ನಮ್ಮ ಬ್ರಾಹ್ಮಣ್ರ ಇದರಲ್ಲಿ ನಾವು ಇದಕ್ಕೆ ಬರಲಿಕ್ಕಿಲ್ಲ ಸ್ಮಶಾನಕ್ಕೆ. ಅವರನ್ನು ಅಲ್ಲಿವರೆಗೂ ಕಳಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದಕ್ಕೆ ಬಂದಿದ್ದೀನಿ. ನಾವು ಇರುವಾಗ ಚೆನ್ನಾಗಿ ನೋಡ್ಕೊಂಡಿದ್ದೀವಿ, ಆ ತೃಪ್ತಿ ನಮಗಿದೆ. ಅವರು ತೃಪ್ತಿಯಾಗಿ ಹೋಗಿದ್ದಾರೆ. ಅದೇ ಮಕ್ಕಳನ್ನು ಇವಾಗ ಹೆಂಗೆ ಕಂಟ್ರೋಲ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಇಡೀ ಕರ್ನಾಟಕ ಜನತೆ, ಸಿನಿಮಾ ಇಂಡಸ್ಟ್ರಿ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು, ನಮ್ಮ ಧ್ರುವ ಸರ್ಜಾ ಅವರು, ಶಿವಣ್ಣ, ಪ್ರತಿಯೊಬ್ಬರಿಗೂ ನಾವು ಕೈ ಎತ್ತಿ ಮುಗಿದ್ರೂ ಕೂಡ ಕಡಿಮೆ ಅನಿಸುತ್ತೆ. ಯಾಕೆಂದರೆ ಎಲ್ಲರೂ ಸಹಾಯ ಮಾಡಿದ್ದಕ್ಕೆ ಇಷ್ಟುವರೆಗೆ ಅವರನ್ನು ಉಳಿಸ್ಕೊಂಡು ಬಂದ್ವಿ. ಕಲಾವಿದರಿಗೆ ಯಾವತ್ತೂ ಸಾವಿಲ್ಲ, ಕಲಾವಿದರು ಸಾಯಲ್ಲ. ಅದರಿಂದ ನಾವು ಇನ್ನೂ ಜೀವಂತವಾಗಿ ಅವ್ರನ್ನ ಇಟ್ಕೊತೀವಿ ಮನಸ್ಸಲ್ಲಿ, ಅವರ ಆದರ್ಶದಲ್ಲಿ ಎಲ್ಲ. ಮೀಡಿಯಾದವರಿಗೆ ಪ್ರತಿಯೊಬ್ಬರಿಗೂ, ನೆನ್ನೆ ಯಾರ್ಯಾರು ನಮಗೆ ಸಹಾಯ ಮಾಡಿದರು, ಇಷ್ಟುವರೆಗೆ ಯಾರ್ಯಾರು ಸಹಾಯ ಮಾಡಿದರು, ಎಲ್ರಿಗೂ ನಾವೊಂದು ಕೃತಜ್ಞತೆ ಜೀವನ ಫುಲ್ಲು ಇಟ್ಕೋತೀವಿ. ಆಮೇಲೆ ಏನಂದರೆ ನನ್ನ ಮಕ್ಕಳ ಮೇಲೆ ಸದಾ ಕರ್ನಾಟಕ ಜನತೆ ಎಲ್ಲರೂ ಪ್ರತಿಯೊಬ್ಬರು ಆಶೀರ್ವಾದ ಮಾಡಿ. ತಂದೆ ಇಲ್ಲದ ಮಕ್ಕಳು ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಅವರಿಗೆ ನೀವು ಪ್ರೋತ್ಸಾಹ ಕೊಡಬೇಕು. ಯಾರು ಇಂಡಸ್ಟ್ರಿಗೆ ಬರ್ತಾರೋ ಗೊತ್ತಿಲ್ಲ, ಆದರೆ ಅಪ್ಪ ಅವರಿಗೊಂದು ಆಸೆ ಇತ್ತು ನಮ್ಮ ಮನೆಯವರಿಗೆ, ಮಗ ಇಂಡಸ್ಟ್ರಿಗೆ ಬರಲಿ ಅಂತ. ನೋಡುವ ಮುಂದೆ ದೈವ ಇಚ್ಛೆ ಹೇಗಿದೆ ಹಾಗಾಗತ್ತೆ. ಅದರಿಂದ ಪ್ರತಿಯೊಬ್ಬರಿಗೂ ನಮ್ಮ ಕೃತಜ್ಞತೆ. Thank you.